ನನ್ನ ಹೆಸರು ಎಸ್ ಆರ್ ಪ್ರಮೋದ್ ಅಂತ. ನಾನು ಆತ್ಮ ಚಿತ್ರದ ನಿರ್ದೇಶಕ. ಈ ಹಿಂದೆ ಅಚಲ, ಓಂ ಶಾಂತಿ ಓಂ, ಅಸ್ಥಿರ ಚಿತ್ರಗಳ ನಿರ್ದೇಶನ ಮಾಡಿ ಬಿಡುಗಡೆ ಆಗಿದ್ದಾವೆ. ಆ, ನಾನು ಈಗ ಆತ್ಮ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಆತ್ಮ ಒಂದು ಹಾರರ್ ಸಿನಿಮಾ. ಒಬ್ಬ ಮನುಷ್ಯ ಸತ್ತ ಮೇಲೆ ಪೂಜೆ ಪುರಸ್ಕಾರ ಆ, ಇಲ್ಲೇ ಇದ್ರೆ ಒಂದು ಆತ್ಮ ಆಗ್ತಾರೆ ಅಂತ ಒಂದು ಎಳೆನ ಇಟ್ಕೊಂಡು ನಾವು ಏನ್ ಮಾಡಿದೀವಿ, ಈ ಸಿನಿಮಾ ಮಾಡಿದೀವಿ. ಆತ್ಮ ಅನ್ನೋ ಒಂದು ಸಿನಿಮಾನ ರೆಡಿ ಮಾಡಿದ್ದೀವಿ. ಈ ಚಿತ್ರದಲ್ಲಿ ಎರಡು ಹಾಡುಗಳಿವೆ. ಆ, ಮೈಸೂರು ಮೈಸೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇಪ್ಪತ್ತೆರಡು ದಿನಗಳ ಕಾಲ ನಾವು ಚಿತ್ರೀಕರಣ ಮಾಡಿದ್ದೀವಿ. ನಮ್ಗೆ ಸಿನಿಮಾ ಚಿತ್ರೀಕರಣ ಮಾಡ್ಲಿಕ್ಕೆ ನಮ್ಮ ಆ, ನಿರ್ಮಾಪಕರಾದ ಅನಿಲ್ ಅವರು ಯಾವುದೇ ಕುಂದು ಕೊರತೆ ಮಾ- ಮಾಡದಂಗೆ ತುಂಬಾ ಆತ್ಮೀಯವಾಗಿ, ಆ, ಧಾರಾಳ ಮನಸ್ಸಿಂದ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಿರ್ಮಾಣದಲ್ಲಿ ಸಹಕಾರಿ ಮಾಡಿದ್ದಾರೆ. ಆಮೇಲೆ ಎಲ್ಲಾ ಸಹಕಾರನು, ಎಲ್ಲಾ ಕಲಾವಿದರು ಸಹ ಸಹಕಾರದಿಂದ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ಸೆನ್ಸಾರ್ ಮಂಡಳಿಯವರು ನಮ್ಮ ಚಿತ್ರಕ್ಕೆ ಯು ಎ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ನಿಮ್ಮ ಎಲ್ಲರ ಸಹಕಾರಲಿ ಸಹಕಾರ ಇರಲಿ. ಅತಿ ಶೀಘ್ರದಲ್ಲೇ ಆ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತೆರೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. Thank you, thank you so much. ನಿಮ್ಮೆಲ್ಲರ ಸಹಕಾರ ಇರಲಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತೆ ಪತ್ರಿಕಾಗೋಷ್ಠಿಗಳಿಗೂ ನಮಸ್ಕಾರ. ಎಲ್ಲ ನಮ್ ಡೈರೆಕ್ಟರ್ ಹೇಳಿದ್ದಾರೆ, ನಾವೇನ್ ಹೇಳೋದಿಲ್ಲ. ಈಗ ಆತ್ಮ ಅನ್ನೋ ಸರಿ ಎಲ್ಲ ಸಿನಿಮಾಗಳು ಬರ್ತಿದಾವೆ, ಆತ್ಮ ಅನ್ನೋದು ದೆವ್ವ ಅನ್ನೋದು ಎಲ್ಲರೂ ಹೇಳ್ತಿರ್ತಾರೆ. ಆದ್ರೆ ಆತ್ಮ ಅನ್ನೋದು ಯಾಕೆ ಬರುತ್ತೆ, ಆತ್ಮ ಯಾಕೆ ಉಳ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಜಸ್ಟ್ ಒಂದು ಪ್ಲಾನ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಮಾಡಿದ್ರು ಸರ್ ಕತೆ ಇದು. ಇಲ್ಲ ಸರ್, ಕೇಳಿದ್ದು ಕೇಳ್ಪಟ್ಟಿದ್ವಿ ಕೆಲವು ಕಡೆ. ಆತ್ಮ ಅಂದ್ರೆ ಏನ್ ಕುಳ್ಕೊಳ್ಳುತ್ತೆ, ಈ ಕೆಲವ್ರು ಹೇಳ್ತಾರೆ ಪಿಶಾಚಿಗಳ ಆತ್ಮ ಸುಸೈಡ್ ಮಾಡ್ಕೊಂಡು ಸತ್ತಿರ್ತಾರೆ, ಇಲ್ಲ ಆಕ್ಸಿಡೆಂಟ್ ಆಗಿ ಸತ್ತಿರೋದು ಜಾಸ್ತಿ ಆತ್ಮಗಳಾಗಿ ಬರ್ತಿರೋ ಸರ್. ಆಕ್ಸಿಡೆಂಟ್ ಆಗಿರೋದು ಯಾಕಂದ್ರೆ ಅವ್ರಿಗೆ ಯಾರು ಶಾಂತಿ ಮಾಡಿರಲ್ಲ, ಶಾಂತಿ ಮಾಡಿಲ್ಲ ಅಂದ್ರೆ ಇದು ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕೇಳಿದ್ ಸರ್. ಅದಕ್ಕೆ ಈ ಆತ್ಮಕ್ಕೂ ಶಾಂತಿ ಸಿಕ್ಕಿರಲ್ಲ ಸರ್. ಇಲ್ಲ ಕೊಲೆ ಇದು ಸಾಯಿಸಿ ಬಿಸಾಕಿರ್ತಾರೆ ಸರ್, ಕೊಲೆ ಮಾಡಿರ್ತಾರೆ.
ಮಾಧ್ಯಮ ಮಿತ್ರರಿಗೆ, ಹಾಗೆ ಆತ್ಮಚಿತ್ರದ ಕಲಾವಿದರಿಗೆ, ತಂತ್ರಜ್ಞರಿಗೆ, ಹಾಗೆ ಆತ್ಮಚಿತ್ರ ನಿರ್ದೇಶಕರಾದಂಥ ಎಸ್ ಆರ್ ಪ್ರಮೋದ್ ಹಾಗೂ ನಿರ್ಮಾಪಕರಾದ ಅನಿಲ್ ಅವರಿಗೆ ನನ್ನ ನಮನಗಳು. ಸಿನಿಮಾ ನಾನು ಲಾಸ್ಟ್ ಇಯರ್ ಅಸ್ಥಿರ ಸಿನಿಮಾ ಮಾಡಿದಾಗಲೂ ಕೂಡ ಬಂದಿದ್ದೆ, ಟ್ರೈಲರ್ ಲಾಂಚಿಗೆ ಬಂದಿದ್ದೆ. ಬಟ್ ನನಗೆ ಒಂದು ಖುಷಿ ಏನು ಅಂದರೆ, ಅನಿಲ್ ಮತ್ತು ಪ್ರಮೋದ್ ಸೇರ್ಕೊಂಡು ಅವತ್ತು ಅಸ್ಥಿರ ಸಿನಿಮಾ ಮಾಡಿದ್ರು. ಸಿನಿಮಾ ಅದು ಸೋಲು ಗೆಲುವು ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಾಗ ಒಬ್ಬೊಬ್ಬರಿಗೆ ಒಂದೊಂದು ತರ ಅನಿಸ್ಬೋದು. ಆದ್ರೂ ಕೂಡ ಇನ್ನೊಂದು ಸಿನಿಮಾ ಜೊತೆಲೇ ಮಾಡ್ತಾರಂದ್ರೆ ಸಿನಿಮಾ ಖಂಡಿತ ಸೋಲಿಲ್ಲ ಅನ್ನೋದು ಅಲ್ಲಿ ಕನ್ಫರ್ಮ್ ಆಗುತ್ತೆ. ಯಾಕೆಂದ್ರೆ ಅಸ್ಥಿರ ಸಿನಿಮಾ ಮಾಡಿ ಆದ್ಮೇಲೆ ಇವಾಗ ಏನು ಅವರು ನಿರ್ದೇಶನಕ್ಕೇನೋ ಅವ್ರು ಹೇಳಿದಾಗ ಕೈ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಮಧ್ಯೆ ಇವರು ಮತ್ತೆ ಈಗ ಆತ್ಮ ಸಿನಿಮಾನ ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಮಾಡಿದಾರೆ ಅಂದ್ರೆ ಒಳ್ಳೆ ಬಾಂಧವ್ಯದಲ್ಲಿ ಇಬ್ಬರು ತುಂಬಾ ಆತ್ಮೀಯರು, ತುಂಬಾ ಆತ್ಮೀಯರು ಅಂದ್ರೆ ತುಂಬಾ ಆತ್ಮೀಯರು. ಜೊತೆಗೆ ಅನಿಲ್ ಅವರಲ್ಲಿ ಗಾಂಧಿನಗರದಲ್ಲಿ ಸ್ಟುಡಿಯೋನೂ ಮಾಡ್ಕೊಂಡಿದ್ದಾರೆ.
ಅವರ ಸ್ಟುಡಿಯೋದಲ್ಲಿ ಇದರ ವರ್ಕ್ ಎಲ್ಲ ಆಗ್ತಾ ಇದೆ ಒಂದು. ಎರಡನೇದಾಗಿ ಎಸ್ ಆರ್ ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಪಾರ್ಥಸಾರಥಿ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ನಮಗೆ ನಮ್ಮ ಒಂದು ಸಂಘದಿಂದ ನಮ್ಮ ನಿರ್ದೇಶಕರಿಗೆ, ನಮ್ಮ ನಮ್ಮ ಸಂಘದ ಸದಸ್ಯರಿಗೆ, ಸದಸ್ಯರಾದಂಥವರಾಗ್ಲಿ ಯಾರೇ ಆಗಲಿ, ಸಿನಿಮಾ ರಂಗದಲ್ಲಿ ಯಾವುದೇ ರೀತಿಯ ತೊಡಕುಗಳು ಉಂಟಾದಾಗ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಬರುವಂತ ಒಂದು ನಿರ್ಣಯವನ್ನು ನಾವೆಲ್ಲ ತಿಳ್ಕೊಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಅದರ ಬಗ್ಗೆ ನಾವು ವಿಷಯ ತಿಳಿಸಲಿದ್ದೇವೆ. ಬಟ್ ಈಗ ಏನಿದ್ರು ಎಸ್ ಆರ್ ಪ್ರಮೋದ್ ಈಗ ಅವರು ಮಾಡಿದಂಥ ಸಿನಿಮಾ ಅಚಲ ಸಿನಿಮಾದ ಮೂಲಕ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪರಿಚಯಗೊಂಡಂತ ಪ್ರಮೋದ್ ಆವತ್ತಿನಿಂದಲೂ ಕೂಡ ನಮಗೆ ಪರಿಚಯದ ಪರಿಚಯ ಆಗಿದ್ದಾರೆ, ಅವರು ಪರಿಚಯದಲ್ಲೇ ಇದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಸಿನಿಮಾಗಳನ್ನ ಮಾಡಿದ್ರು, ಅಸ್ಥಿರ ಆಯಿತು, ಆತ್ಮ ಆಯಿತು. ಈಗ ಇದು ಬಿಟ್ಬಿಟ್ಟು ಎರಡು ಸಿನಿಮಾ ಬೇರೆ ಸೆನ್ಸರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವರ್ಷನೇ ಒಂದೇ ವರ್ಷದಲ್ಲಿ ಮೂರು ಸಿನಿಮಾ ಸೆನ್ಸರ್ ಮಾಡ್ಕೊಂಡಿದ್ದಾರೆ. ಆ ಒಂದು ಆತ್ಮದ ಜೊತೆಗೆ ಒಂದು ರೌರವ ಇರಬೇಕು, ಇನ್ನೊಂದು ಸಮಯ ಇರಬೇಕು. ಮೂರು ಸಿನಿಮಾ ಒಂದೇ ವರ್ಷ ಟ್ವೆಂಟಿ ಫೋರ್ ಅಲ್ಲೇ, ಅದನ್ನು ಜನವರಿ ಮುಗಿತಿದ್ದಾಗೆ ಮೂರು ಸಿನಿಮಾ ಸೆನ್ಸರ್ ಆಗಿದೆ ಅಂದ್ರೆ ಗ್ರೇಟು ಒಂದು. ಎರಡನೇದಾಗಿ ಪ್ರಮೋದ್ಗೆ ಪ್ರಮೋದಿಗೆ ಅವರು ಮೂಲತಃ ಚನ್ನ ಚನ್ನಪಟ್ಟಣ ಚನ್ನರಾಯಪಟ್ಟಣ, ಬಟ್ ಅಲ್ಲೇ ಅವ್ರಿಗೆ ಏನೋ ಮಾಡ್ಕೊಂಡಿರ್ಬೋದಿತ್ತು. ಬಟ್ ಅವ್ರಿಗೆ ಏನೋ ಒಂದು ಸಿನಿಮಾದಲ್ಲಿ ನಾನು ಏನೋ ಸಾಧನೆ ಮಾಡ್ತೀನಿ ಅನ್ನೋ ಹಠ. ನಾನು ತುಂಬಾ ಸರಿ ಕೇಳ್ತೀನಿ, ಅದು ಏನ್ರಿ ಅದು ಒಂದ್ ಚೂರು ಗ್ಯಾಪ್ ಕೊಡಲ್ಲ, ಏನೋ ಮಾಡ್ತಾ ಇರ್ತೀರಿ ಏನೋ ಸಿನಿಮಾದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕನ್ನೋ ನಾನು ಅಲ್ಲಿವರೆಗೆ ಅದು ಏನಾಗುತ್ತೋ ನೋಡೇ ಬಿಡೋಣ, ಒಂದಲ್ಲ ಒಂದು ರೀತಿಯ ಸಿನಿಮಾಗಳನ್ನ ಕೈಗೆತ್ಕೋತೀನಿ ಅಂತ ಪ್ಲಾನ್ ಮಾಡಿದ್ವಿ. ಈಗ ಇನ್ನೊಂದು ಸಿನಿಮಾ ಶೂಟಿಂಗ್ ಹೋಗ್ತಾ ಇದ್ದಾರೆ. ಆ ಅದು ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಸಿನಿಮಾ ದೊಡ್ಡ ಬಡ್ಜೆಟು ಸಣ್ಣ ಬಡ್ಜೆಟು ಬೇರೆ ಬೇರೆ ರೀತಿಯದು ಬೇರೆ. ಸಿನಿಮಾಕ್ಕೆ ತನ್ನ ಸರ್ವಸ್ವವನ್ನೇ ಮುಡಿಪಾಗಿ ಬಿಟ್ಟು ಸಿನಿಮಾವನ್ನ ಮಾಡುವಂತ ಇಂಥ ಯುವಕರ ತಂಡ ಅದು ಮುಂದೆ ಬರಬೇಕು. ಯಾಕೆಂದ್ರೆ ಚಿತ್ರರಂಗದ ಚಿತ್ರರಂಗದ ಒಳಿತಿಗಾಗಿ ಚಿತ್ರರಂಗವನ್ನು ಚಿತ್ರರಂಗವನ್ನು ಬೆಳೆಸಕ್ಕೋಸ್ಕರ ಇಂಥವರ ಸಾರ್ಥಕತೆ ಅಗತ್ಯ ಇದೆ ಒಂದು. ಎರಡನೇದಾಗಿ ಸಿನಿಮಾ ಸಣ್ಣ ಬಡ್ಜೆಟು ದೊಡ್ಡ ಬಡ್ಜೆಟ್ ಅನ್ನೋದು ಮುಖ್ಯ ಅಲ್ಲ, ಸಿನಿಮಾದಲ್ಲಿ ಸಾಮಾಜಿಕ ಕಳಕಳಿ ಇರಬೇಕು ಮುಖ್ಯವಾಗಿ. ಆಮೇಲೆ ಅಸಹ್ಯ ಸನ್ನಿವೇಶಗಳು ಇಲ್ಲದೆ ಸಾಮಾಜಿಕ ಕಳಕಳಿ ಇರುವಂತ ಸನ್ನಿವೇಶಗಳನ್ನು ಆ ಸನ್ನಿವೇಶಗಳನ್ನ ಕ್ರೋಢೀಕರಿಸ್ತಾ ಸಿನಿಮಾವನ್ನ ಮುನ್ನೆಲೆಗೆ ತರು ತರುವುದೇ ಒಬ್ಬ ನಿರ್ದೇಶಕನ ಕರ್ತವ್ಯ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದ್ರೆ ಯಾವುದೇ ಒಂದು ಸಿನಿಮಾವನ್ನ ಬೇರೆ ರೂಪದಲ್ಲಿ ಅಥವಾ ಒಂದು ನಾವು ಬೇರೆ ರೀತಿಯ ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋದಾಗ ಸಿನಿಮಾಗಳ ಮೌಲ್ಯಗಳು ಕಡಿಮೆ ಆಗ್ತವೆ. ಯಾಕೆಂದ್ರೆ ಒಂದು ವರ್ಷಕ್ಕೆ ಈಗ ನಾವೆಲ್ಲ ಇಂಡಸ್ಟ್ರಿಗೆ ಬರುವಾಗ ಒಂದು ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ರಿಲೀಸ್ ಆಗೋದೇ ಕಷ್ಟ ಇತ್ತು. ಅಂತ ಸಂದರ್ಭ ಅಂತ ದಿನಗಳಲ್ಲಿ ಇವಾಗ ನೋಡಿದ್ರೆ ಅವಾಗ ಥಿಯೇಟರ್ ಅವರು ಒಂದು ವಾರಕ್ಕೆ ಒಂದಾದ್ರೂ ಕೊಡಿ ಅಥವಾ ಎರಡು ವಾರಕ್ಕಾದ್ರೂ ಒಂದು ಸಿನಿಮಾ ಕೊಡಿ ಅನ್ನುವ ಆ ಅಂತ ಸಂದರ್ಭಗಳಿತ್ತು. ಈಗ ನೋಡಿದ್ರೆ ವಾರಕ್ಕೆ ಒಂದೆರಡು ಅವ್ರು ಕೊಡಿ ಅಂತ ಕೇಳೋದು ಬೇಕಾಗೇ ಇಲ್ಲ. ಹತ್ತು ಸಿನಿಮಾ ನಮ್ಮಲ್ಲಿದೆ, ನೀವು ಮಾಡ್ಕೊಳ್ಳಿ, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ನೋಡ್ಕೋತೀವಿ ಅನ್ನೋ ರೀತಿಗೆ ರೇಂಜಿಗೆ ನಮ್ಮ ಚಿತ್ರರಂಗ ಬಂದಿದೆ.
ಬಟ್ ಸಿನಿಮಾ ಎಷ್ಟೇ ಜಾಸ್ತಿ ಆಗಲಿ, ಬಟ್ ಸಿನಿಮಾದ ಗುಣಮಟ್ಟ ಕಡಿಮೆ ಆಗಬಾರ್ದು. ಅಲ್ಲಿ ಬಡ್ಜೆಟೇ ಮುಖ್ಯ ಅಲ್ಲ, ಒಟ್ಟಿಗೆ ಕೆಲಸ ಮಾಡುವಂತಾಗ್ಲಿ, ಆಮೇಲೆ ಕತೆ ಮಾಡುವ ಕತೆ ಮಾಡುವ ಅಲ್ಲಿಂದ ಆಮೇಲೆ ಚಿತ್ರಕಥೆ ಇರ್ಬೋದು, ಸಂಭಾಷಣೆ ಇರ್ಬೋದು, ಅಥವಾ ಸಿನಿಮಾ ರಂಗದ ಎಲ್ಲ ವಿಭಾಗಗಳಲ್ಲೂ ಕೂಡ ಸಿನಿಮಾದ ಪ್ರತಿಯೊಂದು ಅಂಶವನ್ನ ಗಮನದಲ್ಲಿ ಇಟ್ಟುಕೊಂಡು ಸಿನಿಮಾ ಮಾಡಿದಾಗ ಸಿನಿಮಾ ಒಂದು ಒಳ್ಳೆ ಗುಣಮಟ್ಟಕ್ಕೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಪ್ರಮೋದ್ ಈಗ ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡ್ ಮಾಡ್ತಾರೆ ಅನ್ನುವ ಭರವಸೆ ಇದೆ, ಮಾಡ್ತಾರೆ. ಆ ಉತ್ತಮ ರೇಂಜಲ್ಲಿ ಉತ್ತಮ ರೇಂಜಲ್ಲಿ ಸಿನಿಮಾಗಳನ್ನು ಮಾಡಿ, ಬರೀ ಕನ್ನಡ ಮಾತ್ರ ಅಲ್ಲ, ಅವರು ಪ್ಯಾನ್ ಇಂಡಿಯಾ. ಇವಾಗ ಏನಾಗಿದೆ ಅಂದ್ರೆ ಸಿನಿಮಾ ಮಾಡಿದ ತಕ್ಷಣವೇ ಅದು ಹಾರರ್ ಮೂವಿ ಅಥವಾ ಆಕ್ಷನ್ ಮೂವಿ ತಕ್ಷಣ ಸಣ್ಣ ಸಣ್ಣ ಮಟ್ಟದಲ್ಲಿ ಅಥವಾ ಸಣ್ಣ ಪುಟ್ಟ ಮಟ್ಟದಲ್ಲಿ ಬೇರೆ ಲ್ಯಾಂಗ್ವೇಜ್ ಡಬ್ ಆಗಬಹುದು. ಆದರೆ ಅವರು ಮುಂದಿನ ದಿನಗಳಲ್ಲಿ ಸಿನಿಮಾ ಮಾಡಿದಾಗ ಕನ್ನಡ ಸಿನಿಮಾ ಮಾತ್ರವಲ್ಲದೆ ಪ್ಯಾನ್ ಇಂಡಿಯಾ ಲೆವೆಲಲ್ಲೇ ಸಿನಿಮಾ ಮಾಡಲಿ ಅಂತ, ದೇವರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಬೇಡುತ್ತಾ, ಈ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಆಗಿ ಎಲ್ಲರೂ ಎಲ್ಲರೂ ಎಲ್ಲ ಜನರಿಗೆ ರೀಚ್ ಆಗಲಿ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರರ ಸಹಕಾರ ಪ್ರಮೋದ್ ಮತ್ತು ಅನಿಲ್ ಅವ್ರಿಗೆ ಸಿಗ್ಲಿ, ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸಿನಿಮಾ ಮಾಡುವಂತಾಗ್ಲಿ ಅಂತ ಕೇಳ್ಕೊಳ್ತಾ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.